ಡಿಸೆಂಬರ್ 13 ನೆಕ್ಸ್ಟ್ ಮಂತ್ ಸೆಕೆಂಡ್ ಸ್ಯಾಟರ್ಡೆ ಲೋಕ ಅದಾಲತ್ ಇರೋದ್ರಿಂದ ಎಲ್ಲರೂ ಸಹ ಲೋಕ ಅದಾಲತ್ನಲ್ಲಿ ಭಾಗವಹಿಸಿ ಅದರ ಸದುಪಯೋಗವನ್ನು ಪಡಿಬೇಕು. ಯಾಕೆಂದ್ರೆ ಲಾಸ್ಟ್ ಮಂತ್ ಸೆಪ್ಟೆಂಬರ್ ಆದಂಥ ಲೋಕ ಅದಾಲತ್ತಲ್ಲಿ ಸಾಕಷ್ಟು ಪ್ರಕರಣಗಳನ್ನು ವಿಲೇವಾರಿ ಮಾಡೋದು, ಪೆಂಡಿಂಗ್ ಕೇಸಸ್ಗಳನ್ನು ವಿಲೇವಾರಿ ಮಾಡೋದ್ರ ಮೂಲಕ ನಮ್ಮ ಹೊಸಕೋಟೆ ನ್ಯಾಯಾಲಯ ಒಂದು ಮೈಲಿಗಲ್ಲನ್ನು ಸಾಧಿಸಿದೆ. ಅದಕ್ಕೂ ಹೆಚ್ಚು ಪ್ರಕರಣಗಳನ್ನು ರಾಜಿ ಸಂಧಾನ ಮಾಡೋದ್ರ ಮೂಲಕ ನಾವು ಈ ಒಂದು ಮಟ್ಟವನ್ನು ಕಾಯ್ದಿರಿಸ್ಕೊಳ್ಳೋಣ. ಯಾಕೆಂದ್ರೆ ರಾಜಿ ಸಂಧಾನ ಅಂತಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗಳು ಸಹ ತಮ್ಮ ತಮ್ಮ ಸಂಬಂಧಗಳನ್ನು ಕಾಪಾಡಿಕೊಂಡು ಪ್ರಕರಣಗಳು ಮುಂದೆ ಹೋಗದ ರೀತಿಯಲ್ಲಿ ಅದನ್ನು ಅಂತ್ಯಗೊಳಿಸೋದಿರುತ್ತೆ. ಈ ಎಲ್ಲ ಒಂದು ಸೌಲಭ್ಯವನ್ನು ಪಡೆಯೋಣ. ಹಾಗೆ ನಮ್ಮ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆ ಅಂತಂದ್ರೆ ಕಾನೂನುಗಳಲ್ಲಿ ನಮ್ಮ ಪ್ರಾಧಿಕಾರದ ವತಿಯಿಂದ ನೀಡುವಂಥ ಎಲ್ಲ ಸೌಲಭ್ಯಗಳನ್ನು ಪ್ರತಿಯೊಬ್ಬರು ಸಹ ಪಡೆಯಬಹುದು. 1.5 ಲಕ್ಷಕ್ಕೆ ಅಂತ ಕಡಿಮೆ ಆದಾಯ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಗಳು ಉಚಿತವಾದಂತಹ ಅರಿವನ್ನು ಪಡೆಯುವಂತಹದ್ದು, ಹಾಗೆ ನೆರವನ್ನು ಇರೋದ್ರಿಂದ ಪ್ರತಿಯೊಬ್ಬರು ಸಹ ಪಡೆಯೋದಕ್ಕೆ ಭಾಗವಹಿಸಿ, ಹಾಗೆ ತಮಗೆ ಯಾರು ಗೊತ್ತಿದ್ದವರಿಗೂ ಸಹ ಏನಾದರೂ ಕಾನೂನು ತೊಡಕುಗಳಿದ್ದಾಗ ಈ ಒಂದು ಸಮಿತಿಯಿಂದ ಏನು ಸೌಲಭ್ಯಗಳಿದೆ ಅದನ್ನು ಪಡೀರಿ ಅಂತ ಹೇಳ್ತಾ.